ಶುದ್ಧ ಪ್ರೇಮಿಗಳ ಪರಿಶುದ್ಧ ಪ್ರೇಮ ಕತೆ elumaleಗೆ ನಿಮ್ಮೆಲ್ರಿಗೂ ಸ್ವಾಗತ. Thank you so much. ಅದು ಕಾಟೇರ ಸಿನಿಮಾ ಬಿಡುಗಡೆಯ ಒಂದು ಸಮಯದಲ್ಲಿ ನಾನು ಇಡೀ ಚಿತ್ರತಂಡದ ಒಂದಷ್ಟು ಇಂಟರ್ವ್ಯೂಗಳಿಗೆ ಹೋದಾಗ ಕಾಟೇರ ಸಿನಿಮಾಗೆ ತಾಂತ್ರಿಕ ವಿಭಾಗದಲ್ಲಿ ಮತ್ತು ಸಾಹಿತ್ಯದ ವಿಭಾಗದಲ್ಲಿ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ ನಮಗೆ ತುಂಬ ಕನೆಕ್ಟ್ ಆಗ್ತಾರೆ. ಅವರು ನಮ್ಮ puneeth rangaswamy. ಆಗಲೇ ಹೇಳಿದರು, ಸರ್ ಒಂದು ಒಳ್ಳೆಯ ಕತೆ ಮಾಡ್ತಾಯಿದ್ದೀನಿ ಸರ್, ಸಿನಿಮಾ ಮಾಡ್ತೀನಿ ಅಂತ. ನನಗೆ ಪರ್ಸ್ನಲಿ ಪುನೀತ್ ಒಬ್ಬ ರೈಟ್ರಾಗಿ ಜೊತೆಗೆ ಒಬ್ಬ ಸಾಹಿತಿಯಾಗಿ ತುಂಬ ಇಷ್ಟ. ನಾವು ಅಂಥವ್ರನ್ನ ತುಂಬ ಸೆಲೆಬ್ರೇಟ್ ಮಾಡಬೇಕು. ಶುದ್ಧ ಪ್ರೇಮ ಕಥೆ, ಪ್ರೇಮಿಗಳು ಅಂತ ಮಾತಾಡಿದಾಗ ನಮಗೆ ಎಮೋಷ್ನಲಿ ಕನೆಕ್ಟ್ ಆಗ್ತಾ ಹೋಗ್ತೀವಿ ನಾವು. elumale ಸಿನಿಮಾದ ಬಗ್ಗೆ ಮಾತಾಡೋಕ್ಕಿಂತಲೂ ಮುಂಚೆ, ಅಂದರೆ tarun sudhir ಅವರ ಪ್ರೊಡಕ್ಷನ್ ಅಂದಾಗ ಆ ಕಾಂಟೆಂಟ್ ಮೇಲೆ ಅವರು ತುಂಬ ಗಮನವಹಿಸ್ತಾರೆ, ತುಂಬ ಕೆಲಸ ಮಾಡ್ತಾರೆ. ತರುಣ್ ಕಿಶೋರ್ ಸುಧೀರ್ ಅವರು ಮತ್ತು ಅಟ್ಲಾಂಟಾ ನಾಗೇಂದ್ರ ಅವರು ನಿರ್ಮಾಣ ಮಾಡಿರುವಂತಹ elumale ಅನ್ನುವಂತಹ ಸಿನಿಮಾ ನನಗಷ್ಟೇ ಅಲ್ಲ, ಇವತ್ತು ಸಂಜೆ ನಾನು 7 ಗಂಟೆ ಶೋಗೆ ವೀರೇಶಲ್ಲಿ ನಾನು ಸಿನಿಮಾ ನೋಡಿದೆ, ನಿನ್ನೆ ನೋಡೋದಕ್ಕಾಗಿರಲಿಲ್ಲ. ಸಿನಿಮಾ ನೋಡುವಾಗ ನನಗನ್ಸಿದ್ದು ಬ್ರಿಲಿಯಂಟ್ ಕಥೆ ಮೇಲೆ ಸೀಟ್ ಎಡ್ಜಿಗಾಗುವಂತಹ ಒಂದು ಸ್ಕ್ರೀನ್ ಪ್ಲೇನ ಇಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ತುಂಬ ಸೆನ್ಸಿಬಲ್ ಆದಂತಹ ಡೈಲಾಗ್ಸು, ಮೇಲಾಗಿ ಅತ್ಯಂತ ಅಥೆಂಟಿಕ್ ಆದಂತಹ ಪರ್ಫೆಕ್ಟ್ ಆದಂತಹ ಒಂದು ಡೈರೆಕ್ಷನ್ puneeth rangaswamy ಮಾಡಿದ್ದಾರೆ. ಜೊತೆಗೆ ಕ್ರಿಯೇಟಿವ್ ಹೆಡ್ ಆಗಿ tarun sudhir ಅವರು ಟ್ರಾವೆಲ್ ಮಾಡಿರೋದ್ರಿಂದ ಔಟ್ಪುಟ್ ಕೂಡ ಅಷ್ಟೇ ತುಂಬ ಶಾರ್ಪಾಗಿ ಬಂದಿದೆ. ಸಿನಿಮಾದಲ್ಲಿ raanaa ಅವರಾಗಲಿ ಅಥವಾ priyankaachar ಅವರಾಗಲಿ ತಮಗೆ ಸಿಕ್ಕಂತಹ ಒಂದು ಸ್ಪೇಸನ್ನು ತುಂಬ ಬ್ರಿಲಿಯಂಟಾಗಿ ಅದನ್ನು ಪ್ರೊಸೀಡ್ ಮಾಡಿದ್ದಾರೆ. ಜೊತೆಗೆ raanaa ಅವರ ಪರ್ಫಾರ್ಮೆನ್ಸ್ ತುಂಬ ಎಕ್ಸಲೆಂಟ್ ಆಗಿದೆ. ಜೊತೆಗೆ ಜಗಪತಿ ಬಾಬು ಅವರಾಗಲಿ, ಜಗಪ್ಪ ಅವರಾಗಲಿ, ನಾಗಾಭರಣ ಅವರಾಗಲಿ, ಕಿಶೋರ್ ಅವರಾಗಲಿ, ಸಪ್ನಾ ರಾಜ್ ಅವರಾಗಲಿ, ಜೊತೆಗೆ ಒಂದಷ್ಟು ಜನ, ಬಹಳಷ್ಟು ಜನ ಕಲಾವಿದರನ್ನ ಇಲ್ಲಿ ನಾವು ಬಳಸ್ಕೊಳ್ಳಲಾಗಿದೆ. ಜೊತೆಗೆ ಈ ಒಂದು ಸಿನಿಮಾವನ್ನು 2004ರ ಆ ಬ್ಯಾಕ್ಡ್ರಾಪಲ್ಲಿ ನಮಗೆ ಕಟ್ಟಿಕೊಟ್ಟಂತಹ puneeth rangaswamy ಅವರ ಪ್ರಯತ್ನವನ್ನು ನಾವು 100% with due all respect thank you so much Puneeth. ತುಂಬ ಅದ್ಭುತವಾದಂತಹ ಸಿನಿಮಾ ಮಾಡಿದಿರಿ. ನಿಮ್ಮೆಲ್ಲಾಗಿ ನಿಮಗೆ ಸಿಕ್ಕಂತಹ ನಿರ್ಮಾಣ ಸಂಸ್ಥೆ ಕೂಡ ಅದೇ ಥರದ ಒಂದು ಸಿನಿಮಾ ಮೇಲೆ ತುಂಬ ಜೆನ್ಯೂನ್ ಆದಂತಹ ಪ್ರೀತಿ ಇಟ್ಕೊಂಡಂಥ ಒಂದು ಸಂಸ್ಥೆ tarun sudhir ಅವರ ಸಂಸ್ಥೆ. ಮೇಲೆ ರೈಟರ್ಸು ಅಂತಂದರೆ ಅವರು ದೊಡ್ಡ ಮಟ್ಟಕ್ಕೆ ಸಪೋರ್ಟ್ ಮಾಡ್ತಾರೆ. elumale ಅನ್ನುವಂತಹ ಸಿನಿಮಾ ನನಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅದು ಕೊಡ್ತಾ ಹೋಗುತ್ತೆ. ಅಂದರೆ ಸಿನಿಮಾ ಶುರುವಾಗಿ 15ರಿಂದ 16 ನಿಮಿಷದ ನಂತರ ಒಂದು ಸಣ್ಣ ಟ್ವಿಸ್ಟ್ ಸಿಗುತ್ತೆ ಸಿನಿಮಾಗೆ. ಅದರ ನಂತರ ಪ್ರತಿಯೊಂದು 10 ನಿಮಿಷಕ್ಕೂ ಸಂಭಾಷಣೆಗಳ ಮೂಲಕ ಅಥವಾ ಸ್ಕ್ರೀನ್ ಪ್ಲೇ ಮೂಲಕ ನೋಡುಗರನ್ನು ಸೀಟ್ ಎಡ್ಜ್ಗೆ ತಂದು ಕೂರಿಸುವಂತಹ ಪ್ರಯತ್ನವನ್ನು puneeth rangaswamy ಮಾಡಿದ್ದಾರೆ. ಜೊತೆಗೆ ಎಲ್ಲೂ ವಿಜೃಂಭಣೆ ಪಡುವಂತಹ ಸಂಭಾಷಣೆಗಳನ್ನು ಬರೆದಿಲ್ಲ, ಕತೆಗೆ ತಕ್ಕಂತೆ ಸಂಭಾಷಣೆಗಳನ್ನು ಬರೆದಿದ್ದಾರೆ. ನನಗೆ ಸಿನಿಮಾ ಇಷ್ಟ ಆಗಿದ್ದು ಎರಡು ಕಾರಣಕ್ಕೆ. ಒಂದು, ಇಬ್ಬರು ಶುದ್ಧ ಪ್ರೇಮಿಗಳ ಪರಿಶುದ್ಧವಾದಂತಹ ಪ್ರೇಮ ಕಥೆಯನ್ನು ಕ್ಲೈಮ್ಯಾಕ್ಸಲ್ಲಿ ಬ್ರಿಲಿಯಂಟಾಗಿ ಅದನ್ನು ಕನ್ವೆ ಮಾಡಿದ್ದಾರೆ. ಜೊತೆಗೆ ನಾನು ಸಿನಿಮಾ ನೋಡುವಾಗ ನನ್ನ ಅಕ್ಕಪಕ್ಕ ಕೂತಂಥವ್ರು ಪ್ರತಿಯೊಂದು ಚೇಂಜ್ ಓವರ್ನ ಸೆಲೆಬ್ರೇಟ್ ಮಾಡ್ತಾಯಿದ್ರು, ಕ್ಲ್ಯಾಪ್ಸ್ ಹೊಡಿತಾಯಿದ್ರು. ಸ್ಪೆಷಲಿ ಮಾದಪ್ಪ, ಮಾದೇಶ ಮತ್ತು ಆ elumale ಅಂತ ಬಂದಾಗ ಜನ ವಿಜುವಲ್ ಹಿಡ್ದನ್ನು ನೋಡಿದೆ. ನಾನೊಬ್ಬ ಸಿನಿಮಾ ಪ್ರೇಮಿಯಾಗಿ ಪುನೀತ್ ರಂಗಸ್ವಾಮಿಯವರ elumaleಯ ಪ್ರಯತ್ನವನ್ನು, ವಿಶೇಷವಾಗಿ raanaa ಅವರ ಪರ್ಫಾರ್ಮೆನ್ಸನ್ನು, priyankaachar ಅವರ ಪರ್ಫಾರ್ಮೆನ್ಸನ್ನು, Kishore sir, sir thank you so much. ತುಂಬ ಬಹಳ ದಿನಗಳ ನಂತರ ಲಾಂಗ್ ಸ್ಪೇಸಲ್ಲಿ ನೀವು ಸಿನಿಮಾದಲ್ಲಿ ಕಾಣಿಸ್ಕೊಂಡಿದ್ದೀರಿ, ಇದೇ ಥರ ಕಾಣಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಸಿನಿಮಾವನ್ನು ನಿರ್ಮಾಣ ಮಾಡಿದಂತಹ tarun sudhir ಅವರ ಜೆನ್ಯೂನ್ ಪ್ರೀತಿಗೆ ನನ್ನ ಪ್ರೀತಿಯ ನಮಸ್ಕಾರ. Thank you so much Tarun sir, ಒಳ್ಳೆಯ ಕಥೆನ ಆಯ್ಕೆ ಮಾಡ್ಕೊಂಡಿದ್ದೀರಿ. ಸಿನಿಮಾನ ತಪ್ಪದೇ ಚಿತ್ರಮಂದಿರ ನೋಡಿ, ಯಾವುದೇ ಕಾರಣಕ್ಕೂ ಪೈರಸಿ ಕಾಪಿ ಆಗಲಿ ಅಥವಾ OTTಗೆ ಬಂದಂತ ನೋಡುವಂತಹ ಒಂದು ಡಿಸ್ಕಷನ್ ಬೇಡ. ಕನ್ನಡಕ್ಕೆ ಸದ್ಯ ತುಂಬ ನೀಡಿದ್ದಂತಹ ಸಮಯದಲ್ಲಿ ಬಂದಂತಹ ಬಹಳಷ್ಟು ಒಳ್ಳೊಳ್ಳೆಯ ಕನ್ನಡ ಸಿನಿಮಾಗಳ ಮಧ್ಯೆ ಗೆದ್ದು ತೋರಿಸಿದಂತಹ ಸಿನಿಮಾ elumale ಅನ್ನುವಂಥದ್ದು ನನ್ನ ಭರವಸೆ, ನನ್ನ ಪ್ರೀತಿಯ ಮಾತು. ಒಂದು ಒಳ್ಳೆಯ ಚಿತ್ರವನ್ನು ಕೊಟ್ಟಂತಹ tarun sudhir ಅವರಿಗೆ, ಅಟ್ಲಾಂಟ ನಾಗೇಂದ್ರ ಅವರಿಗೆ, puneeth rangaswamy ಅವರಿಗೆ ಮತ್ತು ಚಿತ್ರತಂಡಕ್ಕೆ, ಅದು ಮ್ಯೂಸಿಕ್ ಆಗಿರ್ಬೋದು, DOP ಆಗಿರ್ಬೋದು, ಎಲ್ರಿಗೂ ನಾನು ಒಬ್ಬ ಸಿನಿಮಾ ಪ್ರೇಮಿಯಾಗಿ thank you ಹೇಳ್ತೀನಿ. elumale ಸಿನಿಮಾವನ್ನು ಎಲ್ಲರೂ ತಪ್ಪದೇ ಚಿತ್ರಮಂದಿರ ನೋಡಿ. Thank you so much.